ದೇವಸ್ಥಾನದಿಂದ ಬಂದ್ ಹೇಳ್ತಿದ್ರು ನಾವು ಊತ ಆಗ್ತಾ ಇದ್ವಿ ಅಷ್ಟೇ ನಾವು ಮಾಡ್ತಿದ್ರು ನೇತ್ರಾವಧಿ ಒಳ್ಳೆ ಬದಿ ಆಚೆ ಈಚೆ ಸುತ್ತ ಸುತ್ತೆ ನಾವು ಅಲ್ಲಿ ಊತಾಗ್ತಾ ಇದ್ವಿ ತೆಗ್ದು ಏನಕ್ಕು ಕಣ್ಣಗಾಗಿ ನಮ್ಗೆ ಒಂಥರ ಈ ಬುರುಡೆದು ಕಣಸ್ ಕಾಣ್ತಾ ಇರೋದ್ರಿಂದ ಇದನ್ನು ಅಂತ ಹೇಳಿ ಬಂದದ್ದು ನಾನು ನಮ್ಗೆ ಏನಾದ್ರು ಒಂದು ಪುಣ್ಯ ಸಿಗ್ಲಿ ಮತ್ತೆ ಈ ಸತ್ತವರ್ಗೆ ಏನಾದ್ರು ಒಂದು ಪಾಪ ಪರಿಹಾರ ಆಗ್ಲಿ ಪಾಪ ಪೂಜೆ ಪುನಸ್ಕಾರ ಯಾವ್ದು ಆಗಿಲ್ಲ people questions in connection with Dharmastala mass murder and many questions are still unanswered and many questions people are still searching for the answer and we are joined with former sanitation worker who is a complainant who has claimed that he has buried hundreds of body in Dharmastala. thank you so much for talking to India today sir nevu mudlu ಕಂಪ್ಲೇಂಟ್ ಕೊಟ್ಟಿದ್ದೀರಿ ಇಲ್ಲಿ ಬಂದಾದ ಮೇಲೆ ನೀವು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕವರೆಗೂ ಇಲ್ಲಿ ಕೆಲಸ ಮಾಡಿದ್ರಿ ನಿಮ್ಮ ಕಂಪ್ಲೇಂಟಲ್ಲಿ ಏನು ಉಲ್ಲೇಖ ಮಾಡಿದ್ದೀರ ಸರ್ ಕಂಪ್ಲೇಂಟ್ ಅಲ್ಲಿ ಡೆಡ್ ಬಾಡಿಗಳನ್ನ ತೆಗಿಬೇಕು ಅಂತ ಹೇಳಿ ಉಲ್ಲೇಖ ಮಾಡಿದ್ದೇನೆ ಈಗ ತೆಗಿತಾ ಇದ್ದೇವೆ ಕೆಲವೊಂದು ಜಾಗ ಎಲ್ಲ ಮಿಸ್ ಮ್ಯಾಚ್ ಆಗಿದೆ ಅಂದ್ರೆ ಎಲ್ಲ ನಾವು ಹಾಕಿದ ಜಾಗದಲ್ಲಿ ಸ್ವಲ್ಪ ರೋಡ್ಗಳೆಲ್ಲ ಆಗಿನ ಇದಕ್ಕೂ ಈಗಿನ ಇದಕ್ಕೂ ವ್ಯತ್ಯಾಸ ಬರ್ತಾ ಉಂಟು ಆಗ ಹಳೆ ರೋಡ್ ಇತ್ತು ನಾವು ಹಾಕಿದ್ವಿ ಗುರ್ತು ಮಾಡಬಹುದು ಈಗ ರೋಡನ್ನು ಮಾಡಿ ಸ್ವಲ್ಪ ಜೆ ಸಿ ಪಿ ಕೆಲಸ ಆಗಿರೋದ್ರಿಂದ ಅದು ಗುರ್ತ ಮಾಡ್ಲಿಕ್ಕೆ ಆಗ್ಲಿಲ್ಲ ಮತ್ತೆ ಬ್ಯಾಬೇಳಿ ಬೆಟ್ಟದಲ್ಲಿ ಒಂದು ಲೇಡಿಯನ್ನು ಹಾಕಿದ್ವಿ ಕೇರಳ ಲೇಡಿಯನ್ನು ಅಲ್ಲಿ ಹೋಗಿ ನೋಡುವಾಗ ಅಲ್ಲಿ ಸಹ ಮಣ್ಣೆಲ್ಲ ಸ್ವಲ್ಪ ಮಣ್ಣಿನ ಕೆಲಸ ನಡೆದಿದೆ ಅಲ್ಲಿ ಸಹ ಅದು ಕಂಡು ಹಿಡೀಲಿಕ್ಕಾಗ್ಲಿಲ್ಲ ಒಂದು ಇಡೀ ದಿನ ಹುಡುಕಿ ಮತ್ತೆ ಇಲ್ಲಿ ಸ್ಥಾನಘಟ್ಟದಲ್ಲಿ ಒಂದು ಮಾಡಿದ ತುಂಬಾ ಮಣ್ಣು ತುಂಬಿಸಿದ್ರಿಂದ ಮಣ್ಣು ತೆಗಿಲಿಕ್ಕೆ ಆಗ್ಲಿಲ್ಲ ಸುಮಾರು ಕೆಲಸ ಮಾಡಿದೀವಿ ಆದ್ರೂ ಅಡಿಯಿಂದ ನೀರು ಬರ್ತಾ ಉಂಟು ಮತ್ತೆ ಹಾಕಿದ್ರು ಟೋನ್ ದಿವಸ ನೀರು ಅಂತ ಹೇಳಿ ಅದು ಕಂಡು ಕಂಡ ಆಗ್ಲಿಲ್ಲ ಮತ್ತೆ ಜೆ ಸಿ ಪಿಳಿ ತೆಗುವಾಗ ಅಡಿಯಿಂದ ನೀರು ಬರ್ತಾ ಉಂಟು ಮತ್ತೆ ಮಣ್ಣು ಸ್ವಲ್ಪ ಜಾಸ್ತಿ ಎತ್ತರ ಹಾಕಿದ್ರಿಂದ ಅದು ಗಡಿಗಳು ಕಣ್ಣಿಗೆ ಕಾಣಿಸ್ತಾ ಇಲ್ಲ ಸುಮಾರು ಎರಡ್ ನೂರು ದಿವ್ಸ ನಾವಲ್ಲಿ ಇದು ಮಾಡಿದೀವಿ ತೆಗಿಲಿಕ್ಕೆ ನೋಡಿದಿವಿ ಅದೇನು ಸಿಗ್ತಾ ಇಲ್ಲ ಅದ ನಂತರ ಸುಮಾರು ಪ್ರಯತ್ನ ಪಟ್ಟಿವ ಅಲ್ಲಿಂದ ಮತ್ತೊಂದು ಕಡೆ ಬಾಂಬಳೆ ಬೆಟ್ಟದಲ್ಲಿ ಇನ್ನೊಂದು ಕಡೆ ಇದೆ ಅದನ್ನು ಸಹ ಹೋಗಿ ನೋಡ್ಬೇಕು ಇನ್ನು ಅದು ಏನಾದ್ರೂ ಆಗಿದ ಏನಂತ ಗೊತ್ತಿಲ್ಲ ಒಂದರಿಂದ ಐದು ಜಾಗ ಇನ್ನು ಬಾಕಿ ಇದೆ ಅದನ್ನೆಲ್ಲ ತೆಗಿಬೇಕು ತೆಗಿದ್ರೆ ಗೊತ್ತಾಗ್ತದೆ ಇವಾಗ ನೀವು ಇಪ್ಪತ್ತು ವರ್ಷ ಅಲ್ಲಿ ಇಲ್ಲಿ ಕೆಲಸ ಮಾಡ್ತಿದ್ದಾಗ ನಿಮಗೆ ಯಾರು ಸಂದೇಶ ಕೊಡ್ತಾ ಇದ್ರು ಈ ತರ ಒಂದು ನೀವು ಹೆಣವನ್ನ ಗೂತಾಕ್ಬೇಕು ಈ ಮೃತದೇಹವನ್ನ ಇಲ್ಲಿ ಬಚ್ಚಿಡ್ಬೇಕು ಅಂತ ಯಾವ್ಯಾವ ಜಾಗ ಇದೆಲ್ಲ ಅವ್ರು ಹೇಳದಂಗೆ ಹೆಣ ಹೂತಾಕೋ ಜಾಗನ ಇಲ್ಲ ಅರಣ್ಯ ಪ್ರದೇಶನ ಹೆಣ ಹೂತಾಕೋ ಜಾಗ ಅಂತ ಏನಿಲ್ಲ ಅಲ್ಲಿ ಅರಣ್ಯ ಪ್ರದೇಶದಲ್ಲಿ ನಾವೆಲ್ಲಾ ಊತಾಗ್ತಾ ಇದೇ ಬಾಡಿ ಸಿಗ್ತದೆ ಅಲ್ಲೆಲ್ಲಿ ತೆಗೆದು ಮನ್ ಮಾಡ್ತಾ ಇದ್ವಿ ಮತ್ತೆ ಅಲ್ಲಿ ಮಣ್ಣು ಮಾಡಬೇಕಾದ್ರೆ ನನ್ನ ಅಣ್ಣ ಮತ್ತೆ ನನ್ನ ಭಾವ ನಾನು ಮತ್ತೊಬ್ಬ ರಾಜು ಅಂತಿದ್ದ ಅವರೆಲ್ಲ ಸೇರಿ ಮಣ್ಣು ಮಾಡ್ತಾ ಇದ್ವಿ ಅದ್ ಮನ್ ಮಾಡಬೇಕಾದ್ರೆ ಡೆಡ್ ಬಾಡಿ ಅಲ್ಲಿ ಇರ್ತಿತ್ತು ಅಲ್ಲಿ ಮಣ್ಣು ಮಾಡ್ತಾ ಇದ್ವಿ ಹಾಗೆ ಎಲ್ಲಾ ಕಡೆ ಕೆಲವು ಕಡೆ ಎಲ್ಲ ಹಾಕಿಕೊಂಡು ಬಂದಿದ್ವಿ ತುಂಬಾ ಕಡೆ ಹಾಕಿದ್ವಿ ಡೆಡ್ ಬಾಡಿಯನ್ನು ಅದು ಈಗ ಏನಾಯ್ತು ಅಂದ್ರೆ ಇಪ್ಪತ್ತು ವರ್ಷ ಬಿಟ್ಟು ಹೋಗಿ ಬಂದದ್ರಿಂದ ನನಗೆ ಅದು ಪಾಪ ಗಾಡಿ ನಾನು ಬಂದದು ಸರಿ ನಮಗೆ ನೆಮ್ಮದಿ ನಿದ್ದೆ ಇಲ್ಲ ಹೀಗೆ ಅಂತ ಹೇಳಿ ಹೀಗೆ ಅದು ಒಂದು ಸೇವೆ ಮಾಡಿದಾಗ ಆಗ್ತದೆ ಅಂತ ಹೇಳಿ ಒಂದು ಪಾಪ ಗಾಡಿ ನಾನು ಬಂದದು ನೀವು ಬಾಡಿ ಎಲ್ಲ ಸಿಕ್ತು ಅಂತ ಹೇಳಿದ್ರ ಇದು ಭಕ್ತಾದಿಗಳ ಬಾಡಿನ ಇಲ್ಲ ಲೋಕಲ್ ಜನ ಬಾಡಿನ ಹೆಂಗ್ ಎತ್ತದು ಈ ತರ ಅಲ್ಲಿ ಬಹಳಷ್ಟು ಜನ ಏನ್ ಹೇಳ್ತಾರಂದ್ರೆ ಇಲ್ಲಿ ಬಂದು ಬಹಳಷ್ಟು ಜನ ಬಂದು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ ಇಲ್ಲಿ ಬಸ್ ಹತ್ರ ಡೈರೆಕ್ಟ್ ಸರ್ ಹೋಗ್ತಾರೆ ಅಂತ ನಿಮ್ಮ ಹೇಳಿಕೆ ಪ್ರಕಾರ ಕಂಪ್ಲೇಂಟ್ ಅಲ್ಲಿ ಹುಡುಗಿರ ಬಾಡಿ ಸಿಕ್ತು ಸೆಕ್ಷಲ್ ಅಸಾಲ್ಟ್ ಮಾಡಿದ್ದಾರೆ ಕೆಲವೊಬ್ಬರನ್ನ ರೇಪ್ ಮಾಡಿದ್ದಾರೆ ಇದು ಮಾಡಿದ್ದಾರೆ ಅತ್ಯಾಚಾರ ಮಾಡಿಬಿಟ್ಟು ಇಲ್ಲಿ ಸಾಯಿಸಾಕಿ ಬಾಡಿ ಸಿಗುತ್ತೆ ಇದ್ರ ಬಗ್ಗೆ ಏನು ಹೇಳ್ತೀರಾ ನಿಮಗೆ ಹೆಂಗೆ ಗುರ್ತಿಡಕ್ಕಾಗುತ್ತೆ ಭಕ್ತಾದಿಗಳ ಹಿಂಗೆ ಹೆಂಗ್ ರೀ ಭಕ್ತಾದಿಗಳು ಅಂತ ನಮ್ಗೆ ಹಿಡಿಯಕ್ಕಾಗಲ್ಲ ಲೋಕ ಗುರುತಿ ಆಗಲ್ಲ ಒಟ್ನಲ್ಲಿ ಡೆಡ್ ಬಾಡಿಗಳು ಇರ್ತಾರೆ ಸ್ವಲ್ಪ ಎಲ್ಲ ಗಾಯಗಳು ನೋಡುವಾಗ ಗೊತ್ತಾಗ್ತದೆ ಮತ್ತೆ ಹೆಚ್ಚಾಗಿ ಹೆಣ್ಣು ಮಕ್ಕಳು ಏನಾಗಿರೋದ್ರಿಂದ ನಮ್ಗೆ ಅಷ್ಟು ಇದಾಗುದಿಲ್ಲ ಮತ್ತೆ ಅದನ್ನು ನಾವು ಬೇರೆ ಇಲ್ಲದೆ ಮನ್ ಮಾಡಲೇಬೇಕು ಅವ್ರು ಮಾಡ್ಲಿಕ್ಕೆ ಹೇಳ್ತಾರೆ ಅಲ್ಲಿ ಮಾಹಿತಿ ಕಚೇರಿ ಆಫೀಸಿಂದ ಹೇಳ್ತಾರೆ ಮತ್ತೆ ಅವರು ಅಲ್ಲಿಂದ ಮ್ಯಾನೇಜರ್ನವ್ರು ಹೇಳಿ ಮ್ಯಾನೇಜರ್ನವ್ರು ಮಾಹಿತಿ ಕಚೇರಿ ಹೇಳಿ ಅವರು ಮುಂಬೈ ಅವರು ಬಂದು ನಮ್ಗೆ ಹೇಳ್ತಾರೆ ಸ್ಪೆಸಿಫಿಕ್ ಕ್ವಶನ್ ಅಂದ್ರೆ ಅತ್ಯಾಚಾರ ಆಗಿದ್ದೆ ಹುಡುಗಿ ಅಂತ ನೀವ್ ಹೆಂಗೆ ಐಡೆಂಟಿಫೈ ಮಾಡಿದೀರಾ ಸರ್ ನಾನು ಐಡೆಂಟಿಫೈ ಮಾಡ್ಲಿಲ್ಲ ನಮ್ಮ ಕಣ್ಣಿಗೆ ಹಾಗೆ ಕಾಣ್ತದೆ ಡಾಕ್ಟರ್ ಐಡೆಂಟಿಫೈ ಮಾಡ್ಬೇಕು ನಾನ್ ಮಾಡಕ್ ಆಗಲ್ಲ ಚಿಕ್ಕ ಚಿಕ್ಕ ಹುಡುಗಿರೋರು ಹೆಂಗೆ ಇರೋರು ಲೈಕ್ ಎಲ್ಲ ಮಿಕ್ಸ್ ಈ ಮೂವತ್ತೈದು ವರ್ಷ ಆಗ್ಬೋದು ಹದಿನಾರು ವರ್ಷ ಆಗ್ಬೋದು ಹದಿನೈದು ವರ್ಷನು ಇರ್ಬೋದು ನಲವತ್ತು ವರ್ಷನು ಇರ್ಬೋದು ಎಲ್ಲ ಮಿಕ್ಸಿಂಗ್ ಏನಾದ್ರು ಸಿಗ್ತದೆ ಅವ್ರನ್ನ ಹುಡ್ಕೊಂಡು ಯಾರು ಬಂದಿರೋದ್ ನೀವೇನಾದ್ರು ನೋಡಿದ್ರಲ್ಲಿ ಇಪ್ಪತ್ತು ವರ್ಷದಲ್ಲಿ ವರ್ಷದಲ್ಲಿ ಅಂದ್ರೆ ನಾವು ಹಾಕಿದ್ವಿ ಮತ್ತೆ ನಾವು ಊರ್ ಬಿಟ್ಟು ಅದಕ್ಕಿಂತ ಅವಾಗ ಮಾಡುವಾಗ ನಾರ್ಮೇಲೆ ಹುಡ್ಕ ಬರ್ತಾರ ಬರ್ತಾರು ಇದು ಯಾವ್ದು ಪೇಪರ್ ಅಲ್ಲಿ ಪ್ರಚಾರ ಇರೋದಿಲ್ಲ ಅಂತ ಕಾಣ್ತದೆ ಹಾಗಾದ್ರೆ ಹುಡ್ಕೊಂಡು ಬರ್ತಾ ಇದ್ರು ಯಾರು ಬಂದದ್ದು ಓಕೆ ಹಾಗೆ ಈಗ ಬರ್ತಾ ಇದಾರೆ ಎಲ್ಲ ಕೇಳ್ಕೊಂಡು ಎಷ್ಟು ಬಾಡಿ ನಾವು ನೀವು ಹೂತ ಹಾಕಿದ್ರ ಸ್ಪಾಟ್ ನಂಬರ್ ಒನ್ ಇಂದ ಹದ್ಮೂರ್ ವರೆಗು ಸ್ಪಾಟ್ ನಂಬರ್ ಒನ್ ಅಲ್ಲಿ ಎಷ್ಟು ಮಾಡಿದಿರ ಯಾವುದು ತುಂಬಾ ಇಂಪಾರ್ಟೆಂಟ್ ಸ್ಪಾಟ್ ನಿಮ್ ನಿಮ್ಮ ಪ್ರಕಾರ ಇಂಪಾರ್ಟೆಂಟ್ ಈಗ ತೆಗಿತಾರ ಸ್ಪಾಟ್ ಅಲ್ಲಿ ಎಪ್ಪತ್ತು ಜನಗಳನ್ನ ಹಾಕಿದ್ದೇವೆ ಎಪ್ಪತ್ತರಷ್ಟು ಈಗ ತೆಗಿತಾರ ಜಾಗದಲ್ಲಿ ಸ್ಪಾಟ್ ನಂಬರ್ ಹದಿಮೂರು ಹದಿಮೂರರಲ್ಲಿ ಒಂದು ಎಪ್ಪತ್ತು ಎಂಬತ್ತರಷ್ಟು ಉಂಟಲ್ಲಿ ಅಡಿಯಲ್ಲಿ ಹಾಕಿದೆ ಅಲ್ಲಿ ನಾವು ಹಾಕಿದ್ದು ಜಾಸ್ತಿ ಅನು ಮತ್ತೆ ಎಲ್ಲ ಗುಡ್ಡದಲ್ಲಿ ಅಲ್ಲಿ ಇಲ್ಲಿ ಹಾಕಿದ್ದೇವೆ ಗುಡ್ಡದಲ್ಲಿ ಸ್ಪಾಟ್ ನಂಬರ್ ಆರು ಮತ್ತು ಹನ್ನೊಂದು ಎ ಅದ್ ಎರಡರಲ್ಲಿ ಮಾತ್ರ ಅಸ್ಥಿ ಪಂಜರ ಸಿಕ್ಕಿದೆ ಮಿಕ್ಕ ಜಾಗದಲ್ಲಿ ಸಿಕ್ಕಿಲ್ಲ ಇವಾಗ ನಿಮ್ಮ ಮೇಲೆ ಬಹಳಷ್ಟು ಜನ ಸಂಶಯ ಪಡ್ತಿದಾರಲ್ಲ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಬರಿ ಎರಡು ಜಾಗ ತೋರ್ಸಿದಾರೆ ಅವ್ರು ಹೇಳಿದ್ರು ನೂರ ಬರಿ ಬರೀ ಎರಡು ಮಾತ್ರ ಸಿಕ್ಕಿದೆ ಅದು ಕೂಡ ಗಂಡಸದ್ದು ಅಸ್ಥಿ ಅಂತ ಹೇಳ್ತಿದ್ದಾರೆ ಕೂಡ ಸಾವಿರ ಇರ್ತಾರೆ ನಾಳೆ ಹೇಳೇನು ಇಲ್ಲ ಆದ್ರೆ ಅವ್ರಿಗೆ ತಿಳ್ಕೊಂಡೇ ಇರ್ಬೇಕು ಮಾತಾಡೋರು ಹೇಗೆ ಬೇಕಾದ್ರೆ ಹೇಳ್ತಾರೆ ಹೇಳೋರು ಏನು ಎಷ್ಟು ಬೇಕಾದ್ರೆ ಹೇಳ್ಬೋದು ಕೇಳುವರು ನಾವು ಇದ್ದೇವೆ ಕೇಳ್ತಾ ಇದ್ದೇವೆ ಒಂದು ವಿಷಯ ಅಂದ್ರೆ ಈಗ ನಾನು ಇಷ್ಟು ವರ್ಷ ಕಳೆದು ಬಂದು ತೋರಿಸೋದೇ ದೊಡ್ಡ ವಿಷಯ ಆ ಮಣ್ಣಿನ ಇದೆಲ್ಲ ಗುಣ ಎಲ್ಲ ಚೇಂಜ್ ಆಗಿದೆ ಮತ್ತೆ ಗಿಡ ಮರ ಎಲ್ಲ ಬೆಳೆದಿದೆ ಹಾಗಿರುವಾಗ ನಾನು ಹೇಗೆ ಗುರ್ತಿಡ್ಲಿಕ್ಕೆ ಸಾಧ್ಯ ಮಿಷಿನ್ ಬಂದು ಮಿಷಿನ್ ಇಂದಲೇ ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಆಗಿರುವಾಗ ನಾನು ಮನುಷ್ಯ ಸದಾನ ನನ್ನ ಪ್ರಯತ್ನ ಪಟ್ಟು ನಾನು ತೋರಿಸ್ತಾ ಇದ್ದೇನೆ ಯಾಕಂದ್ರೆ ನಾನು ಈಚೆ ತೋರಿಸುವಾಗ ಸ್ವಲ್ಪ ಆಚೆ ಈಚೆ ಸಹ ಆಗ್ಬೋದು ಸ್ವಲ್ಪ ತೆಗಿತಾ ಇದ್ದಾರೆ ಮತ್ತೆ ಅದರಲ್ಲೂ ಫಾರೆಸ್ಟ್ ಅದು ಇದು ಅಂತ ಎಲ್ಲ ಹೇಳ್ತಾ ಇದ್ದಾರೆ ಮತ್ತೆ ಗಿಡ ಎಲ್ಲ ಕಡಿಲಿಕ್ಕೆ ತುಂಬಾ ರೇಂಜರ್ ಫಾರೆಸ್ಟ್ ಕಡಿಬಾರದು ಅಂತ ಹೇಳ್ತಾರೆ ಹಾಗೆ ಸರ್ ಹೆಂಗಿತ್ತು ಅವಾಗ ಈ ರೇಂಜ್ ಇದೆ ಬರ್ತೀವಿ ಅವಾಗ ಇದ್ದ ಗಾಡಿಗೆ ಈಗಿರೋ ಗಾಡಿಗೆ ತುಂಬಾ ವ್ಯತ್ಯಾಸ ಉಂಟು ಹಾಗೂ ಕಾಡೆಲ್ಲ ಸ್ವಲ್ಪ ಕಮ್ಮಿ ಇತ್ತು ಈಗ ಕಾಡು ತುಂಬಾ ಬೆಳ್ಕೊಂಡಿದೆ ಮತ್ತೆ ನನ್ಗೆ ಅದು ಗುರ್ತು ಸಿಗ್ತಾ ಇಲ್ಲ ಗಾಡಿ ನೋಡುವಾಗ ಉಂಟಲ್ಲ ಸ್ವಲ್ಪ ಆಚೆ ಆಚೆ ಚೇಂಜ್ ಆದ್ರೆ ಕಾಣ್ತದೆ ಬೇರುಗಳು ಬಂದಿದೆ ಕೆಲವೊಂದು ಮಣ್ಣು ಜಗ್ಗಿದೆ ಮಣ್ಣು ಕುಸಿತಿದೆ ಮಣ್ಣಿನ ಕೆಲಸ ನಡೆದಿದೆ ಒಂದರಿಂದ ಐದರ ತನಕ ಹೆಚ್ಚು ಕಮ್ಮಿ ಮಣ್ಣು ಕುಸತಿ ಎಲ್ಲಾ ತೆಗ್ದಿದಾರತ್ ಕಾಣ್ತಾ ಏನಂತ ಗೊತ್ತಾಯ್ತಲ್ಲ ಅದು ಅಲ್ಲಿ ಬಾಡಿ ಇರೋದೇ ಸಂಶಯ ಆದ್ರೂ ನಾವು ತೋಡಿ ನೋಡಿದಿವಿ ಸ್ಪಾಟ್ ಅದೇ ಹಣ ಹಾಕಿರೋ ತೋರಿಸ್ತಾ ಕರೆಕ್ಟ್ ಆಗಿ ಆರ್ ನಂಬರ್ ಅಲ್ಲಿ ಬರ್ತಿರ್ಲಿಲ್ಲ ಬಂತು ಆರ್ ನಂಬರ್ ಅಲ್ಲಿ ಅದು ಕರೆಕ್ಟ್ ಆಗಿ ತೋರಿಸಿದ್ರಿಂದಲೇ ಆರ್ ನಂಬರ್ ಅಲ್ಲಿ ಬಂತಲ್ಲ ಮತ್ತೆ ನಾನು ಮಾರ್ಕ್ ಮಾಡಿದ ಜಾಗದಲ್ಲಿ ಬಂದಿದಲ್ಲ ಹಾಗೆ ನಾನು ಕರೆಕ್ಟ್ ಆಗಿ ತೋರಿಸ್ತೇನೆ ಅಲ್ಲಿ ಇಲ್ಲ ಅಂತ ಹೇಳಿದ ಕೂಡಲೇ ನನ್ನನ್ನು ಇಲ್ಲ ಅಂತ ಹೇಳಿದ್ರೆ ನಾನು ಏನು ಮಾಡ್ಲಿಕ್ಕೆ ಆಗುದಿಲ್ಲ ನಾನು ಅಷ್ಟೇ ನಿಮ್ಮನ್ನ ಹೊರತು ಪಡಿಸಿ ನೀವ್ ಹೇಳಲ್ಲ ಮೂರ್ನಾಲ್ಕ ಜನ ನಿಮ್ ಬಾವ ರಾಜು ನೀವು ಹೊಿ ಅಂತ ನಿಮ್ಮನ್ನ ಹೊರತು ಪಡಿಸಿ ಬೇರೆ ಆ ಆವಾಗ ನೀವು ಅಗಿಯುವಾಗ ಹುತಾಕುವಾಗ ಇದ್ರಂತ ನನ್ನ ಅಣ್ಣ ಇದ್ರು ಹೆಸರು ಹೇಳಕ್ ಹೋಗಿ ಯಾರ್ಯಾರು ಹೇಳಿ ಅನಾಸೆ ಮಾರಾಜು ರಂಗ್ಬಿಡಿ ಇವ್ರ ಇವ್ರು ಇದ್ರು ಅಂತ ಹೇಳಿ ಹ ಹಂದ ಐದಾರು ಜನ ಇರ್ತಾ ಇದೀವಿ ಐದಾರು ಜನ ಇಂದ ಯಾರು ಯಾರು ಇದ್ದ್ರು ಗ್ರಾಮ ಪಂಚಾಯಿತಿ ಇಂದ ಯಾರು ಯಾರು ಗ್ರಾಮ ಪಂಚಾಯಿತಿಯಿಂದ ಯಾರು ಬರ್ತಾರೆ ನಾವು ದೇವಸ್ಥಾನ ಇದ್ದರೆ ನಾವು ಊತಾಗ್ತೈತಿ ದೇವಸ್ಥಾನಕ್ಕೆ ಹೋಗ್ತೀವಿ ಗ್ರಾಮ ಪಂಚಾಯಿತಿ ಇಂದ ಯಾರು ಬರ್ತಾ ಇರ್ಲಿಲ್ಲ ನಿಮಗೆ ಯಾರು ಈ ಊತಾಗ ಕೇಳೋದು ದೇವಸ್ಥಾನದವರ ಇಲ್ಲ ಗ್ರಾಮ ಪಂಚಾಯತ್ ಮಾಹಿತಿ ಕಚೇರಿ ಮಾಹಿತಿ ಕಲಿ ಇನ್ಫರ್ಮೇಷನ್ ಡಿಪಾರ್ಟ್ಮೆಂಟ್ ಅವ್ರ ಹೌದು ಅವರ ಗವರ್ನಮೆಂಟ್ ಅವರು ಇಲ್ಲ ದೇವಸ್ಥಾನ ಕಚೇರಿ ದೇವಸ್ಥಾನ ಕಚೇರಿ ಅವರು ಗ್ರಾಮ ಪಂಚಾಯಿತಿವರೇಲ್ಲ ಅಲ್ಲಲ್ಲ ಸೊ ನಿಮ್ಮ ನಿಮ್ಮ ಪ್ರಕಾರ ದೇವಸ್ಥಾನ ಅಡ್ಮಿನಿಸ್ಟ್ರೇಷನ್ ಟೆಂಪಲ್ ಅಡ್ಮಿನಿಸ್ಟ್ರೇಷನ್ ಬಂದು ಆಫೀಸರ್ ಊತಾಕೇಳಿ ಗ್ರಾಮ ಪಂಚಾಯತಿ ಇಲ್ಲ ಗ್ರಾಮ ಪಂಚಾಯತಿ ಏನಾದ್ರು ಲೆಕ್ಕ ಇಟ್ಟಿರ್ತಾ ಎಷ್ಟ್ ಜನ ಊತಾಕ್ತಿದ್ರು ಏನು ಕತೆ ಅಂತ ಇಲ್ಲ ದೇವಸ್ಥಾನ ಅಡ್ಮಿನಿಸ್ಟ್ರೇಷನ್ ಏನಾದ್ರು ಲೆಕ್ಕ ಇಟ್ಟಿದ್ಯಾರ ಅದು ಗೊತ್ತಿಲ್ಲ ಅವ್ರು ಇಟ್ಟಿದಾರೆ ಗೊತ್ತಿಲ್ಲ ನಮ್ಗೆ ದೇವಸ್ಥಾನದಿಂದ ಬಂದು ಹೇಳ್ತಿದ್ರು ನಾವು ಊತಾಕ್ತಾ ಇದೀವಿ ಅಷ್ಟೇ ನೀವು ರಿಪೋರ್ಟ್ ಮಾಡಿದ್ದು ದೇವಸ್ಥಾನಕ್ಕೆ ನೀವು ಕೆಲಸ ಮಾಡಿದಾಗ ನೀವೆಲ್ಲ ನೀವು ಎಲ್ಲ ರಿಪೋರ್ಟ್ ಮಾಡಿದ್ದು ದೇವಸ್ಥಾನಕ್ಕೆ ದೇವಸ್ಥಾನ ಅಡ್ಮಿನಿಸ್ಟ್ರೇಷನ್ಗೆ ದೇವಸ್ಥಾನ ಅಂದ್ರೆ ದೇವಸ್ಥಾನ ಅಲ್ಲ ಅಡ್ಮಿನಿಸ್ಟ್ರೇಷನ್ ಆಮೇಲೆ ನೀವು ಎರಡು ಇವಾಗ ಅರಣ್ಯ ಪ್ರದೇಶ ಹೇಳದ್ರಿ ಅದನ್ನ ಹೊರತು ಪಡಿಸಿ ಬೇರೆ ಏನಾದ್ರೂ ಜಾಗ ಇದ್ಯಾ ಲೈಕ್ ಏನ್ ಹೇಳ್ತಾರೆ ಸುಡುಗಾಡು ತರ ಏನಾದ್ರು ಜಾಗ ಇದ್ಯಾ ಅಲ್ಲಿ ಕೂಡ ನೀವೇನಾದ್ರು ಮಾಡ್ತಿದ್ರ ಬರೀ ಈ ಅರಣ್ಯ ಪ್ರದೇಶದಲ್ಲಿ ಮಾತ್ರ ನಿಮ್ಮನ್ನ ಇದು ಮಾಡ್ತಾರ ಅಲ್ಲಿ ಯಾರು ಮಾಡ್ತಾ ಇದ್ರು ಅಲ್ಲಿ ಗೊತ್ತಿಲ್ಲ ಅಲ್ಲಿ ಯಾರು ಮಾಡ್ತಿದ್ರು ಗೊತ್ತಿಲ್ಲ ನಾವು ಈ ಅರಣ್ಯ ಪ್ರದೇಶದಲ್ಲಿ ನಾವು ಮಾಡ್ತಾ ಇದ್ವಿ ನೀವು ಮಾತ್ರ ಅದಕ್ಕೆ ಅಂತ ಇದ್ ಮಾಡಿದಾಗ ಆ ಜಾಗದಲ್ಲಿ ನೀವು ಮಾಡೇ ಇಲ್ಲ ಐ ಮೀನ್ ಡೆಸಿಗ್ನೇಟೆಡ್ ಪ್ಲೇಸ್ ಏನ್ ಏನಂತ ಹೇಳಿ ಅದಕ್ಕೆ ಸ್ಮಶಾನ ಇದಾರ ಸ್ಮಶಾನ ಅಂತ ಸ್ಮಶಾನ ಜಾಗದಲ್ಲಿ ನೀವು ಮಾಡ್ತಿರ್ಲಿಲ್ಲ ಮಾಡ್ತಿರ್ಲಿಲ್ಲ ಅದ್ ಬೇರೆ ಯಾರೇ ಮಾಡ್ತಿದ್ರು ಆದ್ರೆ ಅದು ಯಾರಂತ ಗೊತ್ತಿಲ್ಲ ನಿಮ್ಗೆ ಇಲ್ಲ ಅದು ನಾವು ಗೊತ್ತಿಲ್ಲ ಅದೇನಂತ ನಾವು ಮಾಡ್ತಿದ್ದು ನೇತ್ರಾವತಿ ಒಳ್ಳೆ ಬದಿ ಆಚೆ ಈಚೆ ಕಾಡಿನ ಸುತ್ತ ಏನಾದ್ರಲ್ಲಿದ್ರೆ ನಾವು ಅಲ್ಲಿ ಊತಾಕ್ತಾ ಇದ್ವಿ ತೆಗ್ದು ಸ್ಮಶಾನಕ್ಕೆ ನೀವು ಹೋಗ್ತಾನೆ ಇರ್ಲಿಲ್ಲ ನಾವು ಹೋಗ್ತಿರ್ಲಿಲ್ಲ ಸ್ಮಶಾನದಲ್ಲಿ ನಾವು ಊತಾಕಿಲ್ಲ ಸರಿ ಇಷ್ಟು ವರ್ಷ ಆಯ್ತು ನೀವು ಹತ್ತು ವರ್ಷ ಆಯ್ತು ಇವಾಗ ನೀವು ಇಲ್ಲಿಂದ ಹೋಗಿ ಹತ್ತೊಂದೊಂದು ವರ್ಷ ಆಯ್ತು ಯಾಕೆ ವಾಪಸ್ ಬಂದಿದ್ದೀರಾ ಗಣ್ಣಗಾಗಿ ನಮ್ಗೆ ಒಂಥರ ಈ ಬುರುಡೆಗಳದ್ದು ಕಣಸ್ ಕಾಣ್ತಾ ಇರೋದ್ರಿಂದ ಇದನ್ನು ಹೇಳಿ ಬಂದದ್ದು ನಾನು ನಮ್ಗೆ ಏನಾದ್ರು ಒಂದು ಪುಣ್ಯ ಸಿಕ್ಲಿ ಮತ್ತೆ ಈ ಸತ್ತವ್ರಿಗೆ ಏನಾದ್ರು ಒಂದು ಪಾಪ ಪರಿಹಾರ ಆಗ್ಲಿ ಪಾಪ ಪೂಜೆ ಪುನಸ್ಕಾರ ಯಾವ್ದು ಆಗಿಲ್ಲ ಅದನ್ನು ಮಾಡಿಸುವಂತ ಹೇಳಿ ಬಂದದ್ದು ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ